ಈ ಒಂದು ಕ್ಷಣದಲ್ಲಿ ಮೇಡಮ್ ತಂದೆ ಇಲ್ಲ ಅಂತ ಹೇಳಿದ್ರಿ, ತಂದೆ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಅನ್ನೋದು?
ಭೂಮಿಗೆ ಇಲ್ಲೇನೆ ಸನ್ಮಾನ ಮಾಡೋದು, ಇಲ್ಲೇ ಮೆಡ್ಲು ತಗೊಳ್ಳೋದು ಅಂತ ಹೇಳಿದ್ರಂತೆ. ಅವ್ರಿಗೆ ಊಹೆ ಸಹ ಇರಲಿಲ್ಲ ನಾನು MSc join ಆಗ್ತೀನಿ ಇಲ್ವಾ, ಅದೆಲ್ಲ ಏನೂ ಗೊತ್ತಿರಲಿಲ್ಲ. ಆ ಮಾತಲ್ಲ ಅವ್ರು ಆ ಕಾಲದಲ್ಲಿ ಅವ್ರ ಬಾಯಲ್ಲಿ ಆ ಮಾತು ಬಂದಿರಬೇಕಾದ್ರೆ ಒಂದು ಅವರಿಲ್ಲ ಇವತ್ತು.
ತಂದೆ ಹೇಳಿದಂತಹ ಮಾತೇ ನಿಜ ಆಯಿತು.
ಅಷ್ಟೇ ಸರ್, ಮಾಡಲೇಬೇಕು ಅಂತ ನಿಂತಿದ್ದೆ, ಮಾಡಲೇಬೇಕು, ಅದಾಗಿದ್ದಾಗಲಿ ಆ ಛಲ.
ಎಷ್ಟು
ಯಾಕೆಂದರೆ ಸರ್ ನಾನೊಂದು ಮಗಳಾಗಿ ಅದೊಂದೇ ಸರ್ ಮಾಡೋಕ್ಕಾಗೋದು ನನಗೆ. ಇವಾಗ ನಾನು ಅವ್ರಿಗೆ ಇನ್ನೇನು ಮಾಡಿದ್ರು ಕೂಡ ಅದು ದಕ್ಕುತ್ತಲ್ವ ನನಗೆ ಗೊತ್ತಿಲ್ಲ. ಅವ್ರ ಮಾತೊಂದು ಉಳಿಸ್ಕೊಳ್ಳೋದು ನನ್ನ ಕೈಯಲ್ಲಿತ್ತು, ಉಳಿಸ್ಕೊಂಡಿದ್ದೀನಿ ಸರ್.
ಮೈಸೂರು ವಿಶ್ವವಿದ್ಯಾನಿಲಯದ 105ನೇ ಘಟಿಕೋತ್ಸವದಲ್ಲಿ ಹಲವಾರು ವಿದ್ಯಾರ್ಥಿಗಳು ಪದವಿಯನ್ನು ಸ್ವೀಕಾರ ಮಾಡಿರುವಂಥದ್ದು, ಸಾಕಷ್ಟು ಜನ ಒತ್ತಿದ್ದಂತಹ ಕನಸು ಇಂದಿಗೆ ಈಡೇರಿರುವಂಥದ್ದು. ಸದ್ಯಕ್ಕೆ ಅಂಥವ್ರೊಬ್ಬರು ನಮ್ಮೊಟ್ಟಿಗಿದ್ದಾರೆ. 18 ಚಿನ್ನದ ಪದಕವನ್ನು ಪಡೆದಂತಹ ಭೂಮಿಕಾ ಅವ್ರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ. ಮೇಡಮ್, ಮೊದಲಿಗೆ ಸಾಕಷ್ಟು ವಿದ್ಯಾರ್ಥಿಗಳ ಕನಸು, ಆ ಒಂದು ಸ್ಟ್ರಗಲ್, ಪ್ರತಿಯೊಬ್ಬರು ಕೂಡ ಏನಾದ್ರು ಒಂದು ಸಾಧನೆ ಮಾಡಬೇಕು, ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ.
ನಮಸ್ಕಾರ
ಆ ಒಂದು ದಿನ ಇವತ್ತು ನಿಮ್ದಾಗಿದೆ, ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಸರ್, ತುಂಬ ಖುಷಿ ಇದೆ. ಖುಷಿ ಅನ್ನೋಕ್ಕಿಂತ ತುಂಬ ತೃಪ್ತಿ ಇದೆ. ಯಾಕೆ ಅಂತಂದರೆ ನಾನು ಲೈಕ್ ಸುಮಾರು ಜನಕ್ಕೆ ಅಂದ್ಕೊಂಡಿದ್ದು ಮಾಡೋಕ್ಕಾಗೋದಿಲ್ಲ, ಇಲ್ಲ ಅವಕಾಶ ಸಿಗೋದಿಲ್ಲ. ಅಂಥದ್ರಲ್ಲಿ ನನಗೆ ನಾನು ಅಂದ್ಕೊಂಡಿದ್ದು ಮಾಡಿದ್ದೀನಿ, ನಂಗೆ ಅವಕಾಶ ಕೂಡ ಸಿಕ್ತು, ತುಂಬ ತೃಪ್ತಿ ಇದೆ ಸರ್.
ಎಷ್ಟು ಮೇಡಮ್ ತಮ್ಮ ಚಿನ್ನದ ಪದಕವನ್ನು ತಗೊಂಡಿರೋದು ಎಷ್ಟಾಗಿದೆ ಮತ್ತು ಯಾವ್ಯಾವ್ದು ವಿಭಾಗದಲ್ಲಿ ತಮಗೆ ಸಿಕ್ಕಿರೋದು ಅನ್ನೋದು?
ಸರ್, ನಾನು ಬಂದು ಮೂಲತಃ MSc ರಸಾಯನಶಾಸ್ತ್ರ ಅಂದರೆ ಜನರಲ್ ಕೆಮಿಸ್ಟ್ರಿ. ನನಗೆ ಲೈಕ್ ಹೈಯೆಸ್ಟ್ ಸ್ಕೋರರ್ ಅಂತಲೇ ಮೆಡ್ಲು ಬಂದಿದೆ ಸರ್. ಸಬ್ಜೆಕ್ಟ್ ಸ್ಕೋರರ್ ಕೂಡ ಹೌದು, ಜೊತೆ ಓವರಾಲ್ ಪೇಪರ್ ಸ್ಕೋರರ್ ಕೂಡ ಹೌದು. ಎರಡು ಲೈಕ್ 2500ಗೆ 2177 ನನ್ನ ಓವರಾಲ್ ಸ್ಕೋರ್ ಕೂಡ. ಸೊ ನನಗೆ 18 ಚಿನ್ನದ ಪದಕಗಳು ಹಾಗೂ 4 ನಗದು ಬಹುಮಾನಗಳು ಬಂದಿದೆ ಸರ್. ಹಾಂ
ಮೇಡಮ್, ಈ ಒಂದು ಚಿನ್ನದ ಪದಕವನ್ನು ಪಡೆದುಕೊಳ್ಳೋದು ಬಹಳ ಕಷ್ಟ ಇರುತ್ತೆ, ಓದಬೇಕು. ತಮ್ಮ ಸ್ಟಡಿ ಯಾವ ರೀತಿ ಇದು ಇತ್ತು ಅನ್ನೋದು ಮೇಡಮ್?
ಸರ್, ಸ್ಟಡಿ ಅನ್ನೋಕ್ಕಿಂತ ಫಸ್ಟು ನಾನು ನಿಂತ್ಬಿಟ್ಟಿದೆ ಸರ್, ಮಾಡಲೇಬೇಕು ಅನ್ನೋ ಹಠ ನನ್ನಲ್ಲಿತ್ತು. ಏನೇ ಕಷ್ಟ ಬರಲಿ ಅದೇನಾದರೂ ಆಗಲಿ ಮಾಡೇ ಬಿಡೋಣ ಅಂತಲೇ ನುಗ್ಗಿದ್ದೆ ನಾನು. ಸೊ ಕ್ಲಾಸ್ಗಳು ಏನಾದ್ರು ಸರ್, ನಾನೇನು ಫುಲ್ಲು ಕ್ಲಾಸ್ ಕೇಳ್ಕೊಂಡೇ ಇದ್ದವಳೇನಲ್ಲ, ಬಂಕ್ ಮಾಡೋ ಟೈಮಲ್ಲಿ ಬಂಕ್ ಮಾಡಿದ್ದೀನಿ, ಸುತ್ತೋ ಟೈಮಲ್ಲಿ ಸುತ್ತಿದ್ದೀನಿ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಕ್ಲಾಸ್ ಕೇಳಬೇಕಾದ್ರೆ ಕರೆಕ್ಟಾಗಿ ಕ್ಲಾಸ್ ಕೇಳ್ತಿದ್ದೆ, ನೋಟ್ಸ್ಗಳು ಮಾಡ್ಕೋತಿದ್ದೆ, ನಾನು ನಂದೇ ಅಂತ ನೋಟ್ಸ್ ಮಾಡ್ತಿದ್ದೆ ಸರ್. ಆ್ಯಂಡ್ ಲೈಬ್ರರಿಲಿ ಪಾಪ ಯಾರು ನನ್ಗೆ ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ರಿಗೂ ನನ್ಗೆ ಗೊತ್ತು, ಯಾಕಂದರೆ ಅಲ್ಲೇ ಇರ್ತಿದ್ದೆ most of the time. So ಲೈಬ್ರರಿಲಿ ಏನೇ ಬುಕ್ ರೆಫರೆನ್ಸಸ್ ಇದ್ದು ಎಲ್ಲನೂ ಕೂಡ ಓದ್ಕೋತಿದ್ದೆ, ಬೆಸ್ಟ್ ಆಫ್ ಯಾವುದೊಂದು ಸೆಲೆಕ್ಟ್ ಮಾಡ್ತಿದ್ದೆ ಸರ್. ಮೇನಾಗಿ ನಂದು ಸ್ಟಡಿ ಪ್ಯಾಟ್ರನ್ ಬೇರೆ ಇದೆ. ಅಂದರೆ ಲೈಕ್ ನಾನು ರಾತ್ರಿ ಒಂದು 7 ಗಂಟೆ 8 ಗಂಟೆಗೆಲ್ಲ ಮಲಗಿಬಿಡ್ತಿದ್ದೆ. ನಾನು ರಾತ್ರಿ ಜಾಸ್ತಿ ಓದ್ತಿರ್ಲಿಲ್ಲ. ಬೆಳಗಿನ ಜಾವ ಒಂದು 2 ಗಂಟೆಗೆ ಎದ್ದೇಳ್ತಿದ್ದೆ ಸರ್. 2 ಗಂಟೆಗೆ ಎದ್ದೇಳಿದ್ರೆ ಯಾಕಂದರೆ ಸೈಲೆನ್ಸ್ ಇರುತ್ತೆ, ಏಕಾಗ್ರತೆ ಇರುತ್ತೆ, ಏನು ಡಿಸ್ಟರ್ಬೆನ್ಸಸ್ ಇರೋದಿಲ್ಲ. ಒಂದು ಸ್ಟ್ರೆಚ್ಚಲ್ಲಿ ಕರೆಕ್ಟಾಗಿ ಕೂತ್ಕೊಂಡೆ ಸರ್, ನನಗೆ ಆರಾಮಾಗಿ ಹೋಗ್ತಿತ್ತು. ಏನು ಯಾಕಂದರೆ ಏನು ಡಿಸ್ಟರ್ಬೆನ್ಸ್ ಇರ್ತಿರಲಿಲ್ಲ, ಏನೂ ಇರ್ತಿರ್ಲಿಲ್ಲ. ಒಂದು ಕಡೆ ಆರಾಮಾಗಿ ಓದ್ಕೊಂಡು ಹೋಗ್ತಿದ್ದೆ. ಒಂದು 10-15 ಮಿನಿಟ್ಸ್ ಬ್ರೇಕ್ ತೊಗೋತಿದ್ದೆ, ವಾಕ್ ಮಾಡ್ಕೋತಿದ್ದೆ, ಅದನ್ನು ಮಾಡ್ಕೋತಿದ್ದೆ, ಬ್ರೇಕ್ ತೊಗೋತಿದ್ದೆ, ಇಲ್ಲ ಅಂತಲ್ಲ. ಬಟ್ ಒಂದು ಸ್ಟ್ರೆಚ್ಚಲ್ಲಿ ಕೂತ್ಕೊಂಡ್ರೆ ಸರ್ ಆರಾಮಾಗಿ ಹೋಗೋದು ನನಗೆ. ಒಂದು 2 ರಿವಿಷನ್ ತೊಗೊತಿದ್ದೆ ಅಷ್ಟೇ, ಬಟ್ ಆಲ್ಮೋಸ್ಟ್ ಒಂದು ಸ್ಟ್ರೆಚ್ಚಲ್ಲಿ ಹೋಗ್ತಿತ್ತು ಸರ್. ಸೊ ನಾನು ಆ ಥರ ಹೋಗ್ತಿದ್ದೆ.
ಮೇಡಮ್, ಚಿಕ್ಕ ವಯಸ್ಸಲ್ಲಿ ಪ್ರತಿಯೊಬ್ಬರಿಗೂ ಕನಸಿರುತ್ತೆ, ನಾನು ಇದೇ ರೀತಿ ಆಗಬೇಕು ಅಥವಾ ಪೊಲೀಸ್ ಆಗಬೇಕು, ಇನ್ನೊಂದು ಆಗಬೇಕು, ಮತ್ತೊಂದು ಆಗಬೇಕು ಅಂತ ಕನಸಿರುತ್ತೆ.
ಹೌದು ಸರ್.
ತಮ್ಗೆ ಯಾವುದಿತ್ತು ಅನ್ನೋದು?
ಸರ್, ಅದು ಏನಾಯಿತು ಅಂತಂದರೆ ಸೆಕೆಂಡ್ PUCಲಿ ನಂದು KSET like engineering exam CET clear ಆಗಿತ್ತು ಸರ್, ನೀಟ್ ಕೂಡ ಆಗಿತ್ತು ಸರ್. ಆ್ಯಂಡ್ ನಂದು JEE architecture ಕೂಡ ಆಗಿತ್ತು. ನಮ್ಮಪ್ಪ ಲೈಕ್ ಅವಾಗ ಅಪ್ಪ ಇನ್ನೂ ಇದ್ದರು, ಅಪ್ಪ ತೀರೋಗಿರಲಿಲ್ಲ, ಅಪ್ಪ ಇನ್ನೂ ಇದ್ದರು. ಆಗ ಅಪ್ಪ ಕೇಳಿದ್ರು ಏನು ಮಾಡ್ತೀಯಾ ನೀನು ಅಂತ. ನಾನು ಆ ಕಾಲದಲ್ಲಿ BSc MSc PhD ಅಂತ ಹೇಳಿಬಿಟ್ಟೆ ಸರ್. ಅಪ್ಪಂಗೆ ಅದೆಲ್ಲಿತ್ತೋ ಕೋಪ ಗೊತ್ತಿಲ್ಲ, ತೆಗೆದ್ಬಿಟ್ಟು ಸರಿ ನಿಂಗೆ ಮಾಡ್ತೀನಿ ಇರೋ ಅಂತ ಮಹಾರಾಣೀಸ್ ಗೌರ್ಮೆಂಟ್ ಕಾಲೇಜಲ್ಲೇ ಓದು ನೀನು ಅಂತ ಅಲ್ಲಿ ತೆಗೆದು ಹಾಕ್ಬಿಟ್ರು. ಸೊ ನಾನು ಆ ಕಾಲದಲ್ಲೇ ಫಿಕ್ಸ್ ಆಗಿಬಿಟ್ಟಿದೆ ಸರ್, BSc MSc PhD ಮಾಡಲೇಬೇಕು, ಪ್ರೊಫೆಸರ್ ಆಗಲೇಬೇಕು ಅಂತ.
ಚಿಕ್ಕ ವಯಸ್ಸಿನಲ್ಲೇ ಅಪ್ಪಂಗೆ ಹೇಳಿದ್ರಿ ಅಂತ ಹೇಳಿದ್ರಿ, ನಾನು PhD ಮಾಡಬೇಕು ಅಂತ ಹೇಳಿದ್ರಿ.
ಆವಾಗಲೇ ಹೇಳ್ಬಿಟ್ಟಿದ್ದೆ
ಈ ಒಂದು ಕ್ಷಣದಲ್ಲಿ ಮೇಡಮ್ ತಂದೆ ಇಲ್ಲ ಅಂತ ಹೇಳಿದ್ರಿ, ತಂದೆ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಅನ್ನೋದು?
ಸರ್. ತುಂಬ ಖುಷಿ ಪಟ್ಟಿರೋರು ಸರ್. ಯಾಕಂದರೆ ಮಾತಲ್ಲಿ ಹೇಳೋಕ್ಕಾಗಲ್ಲ ಅದನ್ನು. ಯಾಕೆಂತಂದರೆ ಅವ್ರ ಕನಸು ಸರ್. ಯಾಕಂದರೆ ನಾನು ಅವಾಗ BScಗೂ ಕೂಡ ಬಂದಿರಲಿಲ್ಲ. ವೆಡ್ಡಿಂಗ್ ಆ್ಯನಿವರ್ಸರಿಗೆ ದೇವಸ್ಥಾನಕ್ಕೆ ಹೋಗ್ತಿದ್ರು ಅನ್ಸುತ್ತೆ ಅಮ್ಮನ ಜೊತೆ. ಅವಾಗ ಹೇಳಿದ್ರಂತೆ, ಭೂಮಿಗೆ ಇಲ್ಲೇ ಸನ್ಮಾನ ಮಾಡೋದು, ಇಲ್ಲೇ ಮೆಡ್ಲು ತೊಗೊಳ್ಳೋದು ಅಂತ ಹೇಳಿದ್ರಂತೆ. ಅವ್ರಿಗೆ ಊಹೆ ಸಹ ಇರಲಿಲ್ಲ ನಾನು MSc join ಆಗ್ತೀನಿ ಇಲ್ವಾ, ಅದೆಲ್ಲ ಏನೂ ಗೊತ್ತಿರಲಿಲ್ಲ. ಆ ಮಾತಲ್ಲಿ ಅವ್ರು ಆ ಕಾಲದಲ್ಲಿ ಅವ್ರ ಬಾಯಲ್ಲಿ ಆ ಮಾತು ಬಂದಿರಬೇಕಾದ್ರೆ ಒಂದು ಅವರಿಲ್ಲ ಇವತ್ತು, ಅವ್ರ ಮಗಳಾಗ ಆ ಮಾತು ನೆರವೇರಿಸ್ಬೇಕು ನಾನು, ಅವ್ರ ಆಸೆ ಮಾಡಬೇಕು ಅಂತ ಹೇಳಿ ಬಂದಿದ್ದು ಸರ್.
ಅಂದರೆ ನಿಮ್ಮ ತಂದೆ ಹೇಳಿದಂತಹ ಮಾತೇ ನಿಜ ಆಯಿತು.
ಅಷ್ಟೇ ಸರ್.
ಎಷ್ಟು
ಮಾಡಲೇಬೇಕು ಅಂತ ನಿಂತಿದ್ದೆ, ಮಾಡಲೇಬೇಕು, ಅದಾಗಿದ್ದಾಗಲಿ ಆ ಛಲ. ಯಾಕೆಂದರೆ ಸರ್ ನಾನೊಂದು ಮಗಳಾಗಿ ಅದೊಂದೇ ಸರ್ ಮಾಡೋಕ್ಕಾಗೋದು ನನಗೆ. ಇವಾಗ ನಾನು ಅವ್ರಿಗೆ ಇನ್ನೇನು ಮಾಡಿದ್ರು ಕೂಡ ಅದು ದಕ್ಕುತ್ತಲ್ವ ನನಗೆ ಗೊತ್ತಿಲ್ಲ. ಅವ್ರ ಮಾತೊಂದು ಉಳಿಸ್ಕೊಳ್ಳೋದು ನನ್ನ ಕೈಯಲ್ಲಿತ್ತು, ಉಳಿಸ್ಕೊಂಡಿದ್ದೀನಿ ಸರ್.
ಪ್ರೊಫೆಸರ್ ಆಗಬೇಕು ಅಂತ ಹೇಳಿದ್ರಿ, ಈಗ ತಮಗೆಲ್ಲ ಲೆಕ್ಚರ್ಗಳು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು ಅನ್ನೋದು?
ಸರ್, ಒಬ್ಬರು ಲೆಕ್ಚರರ್ ಪ್ರೊಫೆಸರ್ ಆದವರು ಸರ್ ಕೆಮಿಸ್ಟ್ರಿನ ಯಾರು ಬೇಕಾದರೂ ಹೇಳ್ಕೊಡ್ಬೋದು. ಅದರಲ್ಲೂ ಸರ್ ನಮ್ಮ ಪ್ರೊಫೆಸರ್ಸ್ ಅಂತಲೂ ಕೂಡ ಎತ್ತಿದ ಕೈ ಸರ್. ಯಾಕೆಂದರೆ ಒಂದು ಡೌಟ್ ಅಂತ ಕೇಳಿದ್ರೆ ಸರ್ ಪೂರ್ತಿ ಸಬ್ಜೆಕ್ಟನ್ನು ತಿಳಿಸಿ ಹೇಳ್ತಿದ್ರು ಅವರು. ಅಂಥ ಪ್ರೊಫೆಸರ್ಸ್ ಸಿಗಬೇಕು ಅಂದ್ರೆ ನಿಜ ನಾನು ಪುಣ್ಯ ಮಾಡಿದ್ದೆ.